ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನಗೆ ಲೈಕ್ಸು, ಕಮೆಂಟ್ಸು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬ ತುಂಬಾ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನು ಅಂದರೆ, ಮಕ್ಕಳ ಎಜುಕೇಷನ್ಗೋಸ್ಕರ ಯಾವ ಥರ savings ಮಾಡ್ಬೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಹೇಳ್ತೀನಿ. savings ಅಂದರೆ ಮಕ್ಕಳು ಹುಟ್ಟಿದಾಗ್ಲಿಂದನೇ ಖರ್ಚು ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಸ್ಕೂಲ್ ಅಂದರೆ ಕೇಳಬೇಕಾ, ಸ್ಕೂಲ್ ಫೀಸ್ ಅಂತೂ ಗಗನಕ್ಕೇರ್ತಾ ಇದೆ. ಮಂತ್ಲಿ ಫೀಸ್ ಅಂತೆ, ಇಯರ್ಲಿ ಫೀಸು, ಪ್ರತಿಯೊಂದು ಫೀಸ್ಗಳಂತೂ ಹೊಸ ಹೊಸ ಫೀಸೆಲ್ಲ ಹುಟ್ಕೋತಾ ಇದೆ. ಆವಾಗ ನಾವು ಏನು ಮಾಡಬೇಕು? ಫೀಸ್ ತೊಗೊಳಕ್ಕೆ, ಫೀಸ್ ಕಟ್ಟಬೇಕಾದ್ರೆ ನಾವು ಸಾಲ ಮಾಡ್ತೀವಿ. ಕೆಲವೊಂದು ಸತಿ ಅದು ಜಾಸ್ತಿ ಆಗುತ್ತೆ. ಈ ವರ್ಷ ಕಟ್ಟೋಕ್ಕಾಗಿಲ್ಲ, ನೆಕ್ಸ್ಟ್ ವರ್ಷ ಮತ್ತೆ ಸಾಲ ಮಾಡಿದ್ರೆ ಮತ್ತೆ ಜಾಸ್ತಿ ಆಗುತ್ತೆ. ಹಾಗೆಯೇ ಫೀಸ್ಗೆ ಅಂತಲೇ ನಾವು ಒಂದು ಸ್ವಲ್ಪ ಅಮೌಂಟನ್ನ ಎತ್ತಿಟ್ಬಿಟ್ರೆ ಅದು ನಮಗೆ ಸಾಲ ಮಾಡಬೇಕು ಫೀಸ್ ಕಟ್ಟೋ ಟೈಮಲ್ಲಿ ಅಂತ ಅನ್ಸೋದೇ ಇಲ್ಲ. ಹೌದು, ಇವಾಗ ಫೀಸು ಅಂದರೆ ನಿಮಗೆ ಒಂದು 50ರಿಂದ 1 ಲಕ್ಷದವರೆಗೂ ಫೀಸ್ ಏನಾದರೂ ಇದ್ದರೆ ನೀವು ಏನು ಮಾಡಬೇಕು ಅಂದರೆ, ಈಗ ಬರೋ ವರ್ಷ ಕಟ್ಟಬೇಕು ಅಂತ ಹೇಳಿದ್ರೆ ಈ ವರ್ಷ ನೀವು ಬ್ಯಾಂಕಲ್ಲಿ FD ಥರ ಹಾಕ್ಕೊಳ್ಳಿ. FD ಥರ ಹಾಕ್ಕೊಂಡು ನೀವು ಮಂತ್ಲಿ ಆದರೂ ಕಟ್ಕೋಬೋದು. ಇಲ್ಲ ಡೈಲಿ ನಾನು savings ಮಾಡಿಬಿಟ್ಟು ತೊಗೊಂಡೋಗಿ ಮಂತ್ಲಿ ಕಟ್ತೀನಿ ಅಂದರೂ ಕೂಡ ಆ ಥರನೂ ಕೂಡ ಮಾಡ್ಕೋಬೋದು. ಆ ಥರ ಮಾಡೋದ್ರಿಂದ ನಿಮಗೆ ಒಂದು ವರ್ಷಕ್ಕೆ ನಮ್ಮದೇ ದುಡ್ಡು ಅಂತ ಇರುತ್ತೆ. ನಮ್ಮದೇ ದುಡ್ಡು ಅಂತ ಇದ್ದಾಗ ಅದು ನಮಗೆ ಯೋಚನೆ ಇರಲ್ಲ, ಫೀಸಿನ ಬಗ್ಗೆ ತಲೆ ಕೆಡಿಸ್ಕೋಬೇಕು ಅನ್ನೋದೇ ಇರಲ್ಲ. ಆ ಥರ ನೀವು ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಮನೆಯಲ್ಲೇ ನೀವು ದಿನ ಒಂದು 100 ರೂಪಾಯಿ 200 ರೂಪಾಯಿ ಮಕ್ಕಳ ಫೀಸ್ಗೆ ಅಂತ ತೆಗೆದಿಟ್ಬಿಡ್ಬೇಕಾಗುತ್ತೆ. ಆವಾಗ ಕೂಡ ನಮಗೆ ಫೀಸ್ ಬಗ್ಗೆ ಅಷ್ಟು ನಾವು ಸಾಲ ತೊಗೋಬೇಕು ಮತ್ತು ಏನಾದರೂ ಬೇರೆ ಥರ ಆ ಥರ ಎಲ್ಲ savings ಮಾಡ್ಕೊಂಡು ಹೋಗಿ. ಇವಾಗ ನಿಮ್ಮ ಹಸ್ಬೆಂಡು ನಿಮಗೆ ಮಂತ್ಲಿ ಸ್ಯಾಲ್ರಿ ಏನಾದರೂ ಇದೆ ಅಂದರೆ ತಿಂಗಳಿಗೆ ನಂದಲ್ಲ ಅಂತ ಒಂದಿಷ್ಟು ದುಡ್ಡು ನಿಮಗೆ ಕೌಂಟಿಂಗ್ ಹಾಕ್ಕೊಳ್ಳಿ, ಎಷ್ಟು ಬೇಕಾಗುತ್ತೆ ನಿಮಗೆ ಒಂದು ವರ್ಷಕ್ಕೆ ಅಂತ ಕೌಂಟಿಂಗ್ ಹಾಕ್ಕೊಂಡ್ರೆ ಡೈಲಿ ಎಷ್ಟು ಅಂತ ಎತ್ತಿಡಿ, ಇಲ್ಲ ಮಂತ್ಲಿ ಇಷ್ಟು ಅಂತ ಎಜುಕೇಷನ್ಗೆ ಅಂತ ತೆಗೆದಿಟ್ಬಿಡಿ. ಅದನ್ನು ಮುಟ್ಟೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಆ ಥರ ಮಾಡೋದ್ರಿಂದ ನಮಗೆ ಕೂಡ ಈಸಿ ಆಗುತ್ತೆ. ಮಕ್ಕಳ ಎಜುಕೇಷನ್ ಇಲ್ಲ ಅಂದರೂ ಕೂಡ ಎಷ್ಟೋ ಜನ ಏನು ಹೇಳೋದು, ಕಡಿಮೆ ಫೀಸ್ ಎಲ್ಲಿದೆ ಅಲ್ಲಿ ಮಕ್ಕಳು ಸೇರಿಸ್ತಾರೆ. ಆದರೆ ಇನ್ನೂ ಸ್ವಲ್ಪ ಜನ ಮಕ್ಕಳು ಓದಬೇಕು ಅನ್ನೋಕ್ಕಿಂತ ಲೆವೆಲ್ ತೋರಿಸ್ಕೊಳ್ಳೋಕ್ಕೋಸ್ಕರ ಸ್ಕೂಲ್ಗೆ ಸೇರಿಸ್ತಾರೆ. ಹೌದಲ್ಲ? ನಮ್ಮ ಎಲ್ಲಿ ಅಡ್ಮಿಷನ್ ಜಾಸ್ತಿ ಇದೆ, ಸಾರಿ, ಎಲ್ಲಿ ಫೀಸ್ ಜಾಸ್ತಿ ಇದೆ ಅಲ್ಲಿ ಹೋಗಿ ಸೇರಿಸ್ತಾರೆ. ಅವ್ರ ಮಕ್ಕಳು ಓದ್ತಾರೋ ಓದಲ್ಲೋ ಅಂತ ಗಮನನೇ ಕೊಡಲ್ಲ. ಆದರೂ ಕೂಡ ಫೀಸ್ ಜಾಸ್ತಿ ಇದೆ, ಅಷ್ಟು ದೊಡ್ಡ ಸ್ಕೂಲಲ್ಲಿ ಓದಿಸ್ತಾ ಇದ್ದೀನಿ, ಹಾಗೆ ಹೀಗೆ ಅಂತ ಬಿಲ್ಡಪ್ ತೊಗೊಳಕ್ಕೋಸ್ಕರ ಅವರು ಓದ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಥರ ಮಾಡಬೇಡಿ. ಫೀಸು ಜಾಸ್ತಿನೋ ಕಡಿಮೆನೋ ಮಕ್ಕಳು ಚೆನ್ನಾಗಿ ಓದ್ತಾರಾ ಅದನ್ನು ನೋಡಿ, ಮಕ್ಕಳಿಗೆ ಚೆನ್ನಾಗಿ ಓದಿಸ್ತಾ ಇದ್ದೀರಾ ಅದನ್ನು ನೋಡಿ. ಇವಾಗ ಎಲ್ಲ ಕಡೆ ಜಾಸ್ತಿ 1 ಲಕ್ಷ 2 ಲಕ್ಷ ಆ ಥರ ಫೀಸ್ ಕೊಟ್ಟು ಓದಿಸೋಕ್ಕಿಂತ ನೀವು ಕಡಿಮೆ ಇದ್ದರೂ ಪರವಾಗಿಲ್ಲ, ಚೆನ್ನಾಗಿ ಓದೋ ಅಂಥ ಜಾಗದಲ್ಲಿ ಕಳಿಸಿ, ಮನೆಗೆ ಬಂದಮೇಲೂ ನೀವು ಕೂತ್ಕೊಂಡು ಓದಿಸಿ, ಟ್ಯೂಷನ್ಗೆ ಕಳಿಸಿ, ಆ ಥರ ಮಾಡಿ. ಆಮೇಲೆ ಓದು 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 ಅಂತ ಜಾಸ್ತಿ ಟಾರ್ಚರ್ನು ಮಾಡಬಾರ್ದು. ಆಟದ ಟೈಮಲ್ಲಿ ಆಟ ಆಡಬೇಕು, ಊಟದ ಟೈಮಲ್ಲಿ ಊಟ ಮಾಡಬೇಕು. ಹಾಗೆಯೇ ಮಕ್ಕಳು ಓದೋ ಟೈಮಲ್ಲಿ ಕ್ಲೀನಾಗಿ ಕೂರಿಸ್ಕೊಂಡು ಅವ್ರು ಓದ್ತಾ ಇದ್ದಾರಾ ಏನು ಅಂತ ಸ್ವಲ್ಪ ನಾವು ನೋಡಬೇಕು. ಅದಾದಮೇಲೆ ಓದೋ ಟೈಮಲ್ಲಿ ಮಕ್ಕಳಿಗೆಲ್ಲ ಮೊಬೈಲಲ್ಲಿ ಓದ್ಕೋ ಹಾಗೆ ಹೀಗೆ ಅಂತ ಮೊಬೈಲ್ನು ಜಾಸ್ತಿ ಕೊಡೋಕೆ ಹೋಗಬೇಡಿ. ಯಾಕೆಂದರೆ ಮೊಬೈಲಿಂದ ತುಂಬ ಮಕ್ಕಳಿಗೆ ಎಫೆಕ್ಟ್ಸ್ ಆಗುತ್ತೆ. ಅದಕ್ಕೋಸ್ಕರ ಕೊಟ್ಟಿದ್ದೀರಾ, ಏನಾದರೂ ಹೋಮ್ವರ್ಕ್ಸ್ ಇದೆಯಾ, ಆನ್ಲೈನಲ್ಲಿ ಹೋಮ್ವರ್ಕ್ ಇದೆ, ಇಲ್ಲ ಆನ್ಲೈನ್ ಕ್ಲಾಸ್ ಇದೆ ಅಂತ ಹೇಳಿದ್ರೆ ಅದನ್ನು ಗಮನಿಸ್ತಾ ಇರಿ. ಮೊಬೈಲಲ್ಲಿ ಮಕ್ಕಳು ಏನು ಮಾಡ್ತಾಯಿದ್ದಾರೆ ಏನು ಅಂತೆಲ್ಲ ಸ್ವಲ್ಪ ಗಮನಿಸ್ತಾ ಇರಿ. ಆವಾಗಲೂ ಕೂಡ ನಾವು ಒಂದು ಮಕ್ಕಳನ್ನ ಒಳ್ಳೆಯ ಇದರಲ್ಲಿ ಬೆಳೆಸ್ಕೊಂಡು ಹೋಗ್ಬೋದು ಅಂತ ನನ್ನ ಅನಿಸಿಕೆ ಅಷ್ಟೇ. ಮತ್ತು ಫೀಸು ಹೇಳೋದಾದರೆ ಆ ಥರ ಕಡಿಮೆ ಫೀಸ್ ಇರೋ ಕಡೆಯೂ ಓದಿಸಿ. ಆಮೇಲೆ ನಿಮ್ಮ ಅತಿಯಾಗಿ ಸಾಲ ಮಾಡಿ ಇದು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಾದಷ್ಟು ಮಾಡಿ. ಇವಾಗ ನೀವು ದುಡಿತಾ ಇರೋದು ಒಂದು 20,000 ಅಂತ ಹೇಳಿದ್ರೆ ನಾನು 1 ಲಕ್ಷದೊಳಗೇ ನಾನು ಸೇರಿಸ್ಬೇಕು, ಅವ್ರು ಬೇರೆಯವ್ರ ಮಕ್ಳು ಹೋಗ್ತಾ ಇದ್ದಾರೆ, ನನ್ನ ಮಕ್ಳೇನು ಕಡಿಮೆನಾ, ಅಲ್ಲೇ ಓದಬೇಕು, ಆ ಥರ ಇದು ಮಾಡಬೇಡಿ. ನಿಮಗೆ ಕೈಲಾದಷ್ಟು ಒಂದು 50,000 40,000 ಆ ಥರ ಸ್ಕೂಲಲ್ಲಿದ್ದರೂ ಕೂಡ ಖಂಡಿತವಾಗ್ಲೂ ಓದಿಸಿ. ಮಕ್ಕಳು ಓದೋದು ಇಂಪಾರ್ಟೆಂಟ್, ನಮಗೆ ಫೀಸ್ ಇಂಪಾರ್ಟೆಂಟ್ ಅಲ್ಲ. ಮಕ್ಕಳು ಇವಾಗ ಎಷ್ಟೋ ಜನ ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ ಚೆನ್ನಾಗಿ ಓದ್ತಾರೆ. ಏನು ಹೇಳ್ತೀರಾ ಅದಕ್ಕೆ? ಫ್ರೀ ಸ್ಕೂಲ್ ಅದು, ಎಲ್ಲ ವಿಷಯಕ್ಕೂ ಫ್ರೀ ಇದೆ. ಆದರೂ ಕೂಡ ಮಕ್ಕಳು ಅಲ್ಲೂ ಕೂಡ ಚೆನ್ನಾಗಿ ಓದ್ತಾರೆ. ಎಷ್ಟೇ ನಾವು ಲಕ್ಷ ಲಕ್ಷ ಫೀಸ್ ಕಟ್ಟಿ ನಾವು ಇಲ್ಲಿ ಓದಿಸಿದ್ರೆ ಒಂದೊಂದು ಮಕ್ಕಳು ಓದೋದೇ ಇಲ್ಲ. ಅದಕ್ಕೆ ಏನು ಹೇಳೋಕ್ಕಾಗುತ್ತೆ? ಹಾಗೆಯೇ ನಾವು ಓದಿಸೋದ್ರಲ್ಲಿ ಇರುತ್ತೆ, ಅವ್ರ ಮೈಂಡು ಓದೋದ್ರಲ್ಲಿ ಹೇಗಿದೆ ಏನು ಅನ್ನೋದು ಇರುತ್ತೆ. ಅದಾದಮೇಲೆ ಅವರು ಆಸಕ್ತಿ ಏನಿದೆ, ಓದೋದ್ರಲ್ಲಿದೆಯಾ, ಪೇಂಟಿಂಗಲ್ಲಿದೆಯೋ, ಇಲ್ಲ ಸ್ಪೋರ್ಟ್ಸ್ ಏನಾದರೂ ಅದರಲ್ಲಿದೆಯೋ, ಆಸಕ್ತಿಗಳನ್ನ ತಿಳ್ಕೊಳ್ಳಿ ನೀವು. ಅದರಲ್ಲಿ ಜಾಸ್ತಿ ಅವ್ರಿಗೆ ಇದು ಮಾಡಿ, ಸರಿನಾ? ಎಲ್ಲದರಲ್ಲಿ ಎಲ್ಲ ಮಕ್ಕಳಿಗೂ ಒಂದೇ ಥರ ಮೈಂಡ್ ಇರುತ್ತೆ ಅಂತ ಅನ್ನೋಕ್ಕಾಗಲ್ಲ ನಾವು, ಅಲ್ವಾ? ಎಲ್ಲ ಮಕ್ಳಿಗೂ ಒಂದೇ ಥರ ಮೈಂಡ್ ಇದೆ ಅಂತ ಅನ್ನೋಕ್ಕಾಗಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಇದಿರುತ್ತೆ. ಅವರು ಆಸಕ್ತಿ ತಕ್ಕನಂಗೆ ನಾವು ನಡ್ಕೋಬೇಕಾಗುತ್ತೆ. ಒಂದು ಮಕ್ಕಳು ಜಾಸ್ತಿ ಓದಲ್ಲ, ಬೇರೆ ಕಡೆ ಗಮನ ಇರುತ್ತೆ ಆ ಥರ. ಆಮೇಲೆ ನೀನು ಓದಲೇಬೇಕು, ನೀನು ಓದಲೇಬೇಕು ಅಂದ್ಕೊಂಡು ಟಾರ್ಚರ್ ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಮಕ್ಕಳು ಮೈಂಡ್ ಎಫೆಕ್ಟ್ ಇನ್ನೂ ಕಡಿಮೆ ಇದಾಗೋಗಿ ಹೋಗ್ತಾರೆ, ಮೆಂಟಲಿ ಪ್ರಾಬ್ಲಮ್ ಆಗಿ ಹೋಗ್ತಾರೆ ಮಕ್ಕಳು. ಜಾಸ್ತಿ ಟಾರ್ಚರ್ ಮಾಡೋಕ್ಕೂ ಹೋಗಬಾರ್ದು. ಎಷ್ಟು ಓದಿಸ್ಬೇಕು ಅಷ್ಟು ಓದಿಸ್ಬೇಕು. ಇಲ್ಲ ಮನೆಗೆ ಬಂದ ತಕ್ಷಣವೇ ನೀನು ಟ್ಯೂಷನ್ಗೆ ಹೋಗು, ಮನೇಲಿ ಕೂತ್ಕೋ, 10 ಗಂಟೆ ಊಟ ಮಾಡೋವರೆಗೂ ಓದು, ಆಟನೇ ಆಡೋಕೆ ಹೋಗ್ಬೇಡ. ಎಷ್ಟೋ ಮನದಲ್ಲಿ ಅಷ್ಟು ಸ್ಟ್ರಿಕ್ಟಾಗಿ ಓದಿಸ್ತಾರೆ. ಆ ಥರ ಎಲ್ಲ ಓದಿಸೋಕೆ ಹೋಗ್ಬೇಡಿ. ಮಕ್ಕಳ ಮೈಂಡು ಕೂಡ ಫ್ರೀ ಆಗಬೇಕು. ಅವ್ರಿಗೂ 1 ಅವರ್ ಫ್ರೀ ಕೊಡಿ, ಅವರು ಆಟ ಆಡಲಿ. ಅವರು 1 ಅವರ್ ಎಲ್ಲ ಕೆಲಸ ಆದಮೇಲೂ ಸ್ವಲ್ಪ ಟಿವಿ ನೋಡೋಕೆ ಬಿಡಿ. ಅವರು ಒಂದು half an hour 1 hour TV ನೋಡಲಿ. ಆ ಥರ ಅವ್ರಿಗೂ ಒಂದಿಷ್ಟು ಟೈಮಿಂಗ್ಸ್ ಅಂತ ಕೊಡಿ. ಆ ಥರ ಟೈಮಿಂಗ್ಸ್ ಚೇಂಜ್ ಮಾಡ್ಕೊಳ್ಳಿ. ಬಂದ ತಕ್ಷಣ ಏನು ಮಾಡಬೇಕು, ಟೈಮಿಂಗ್ಸ್ ಇಟ್ಕೊಳ್ಳಿ. ಈ ಕೆಲಸ ನಿಂದು ಮನೇಲಿ, ಈ ಕೆಲಸ ಬಂದ ತಕ್ಷಣ ನೀಟಾಗಿ ಏನೇನು ಎಲ್ಲೆಲ್ಲಿ ಇಡಬೇಕು ಅದನ್ನು ಅಲ್ಲಲ್ಲಿಡು. ಅದಾದಮೇಲೆ ಊಟ ಮಾಡ್ಕೊ, ಹಾಲು ಕುಡಿ, ಅದಾದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಓದು, ಅದಾದಮೇಲೆ ಸ್ವಲ್ಪ ಆಟ ಆಡು. ಆ ಥರ ಹೇಳ್ಕೊಡೋದ್ರಿಂದ ಮಕ್ಕಳು ಕೂಡ ಫ್ರೀ ಮೈಂಡ್ ಆಗ್ತಾರೆ ಅಲ್ವಾ? ಫ್ರೀ ಮೈಂಡ್ ಆಗ್ತಾರೆ ಮಕ್ಕಳು ಕೂಡ. ಇದನ್ನು ನಾನು ಹೇಳ್ತೀನಿ ನೋಡಿ. ನಿಮ್ಮ ಅವಶ್ಯಕತೆ ತಕ್ಕಂಗೆ ನೀವು ಮಕ್ಕಳನ್ನ ಕ್ಲೀನಾಗಿ ನೋಡಿಕೊಂಡು ಬೆಳೆಸ್ಕೊಂಡು ಹೋಗಿ. ಯಾಕೆಂದರೆ ಈಗಿನ ಕಾಲದಲ್ಲಿ ಮಕ್ಕಳು ಒಪ್ಪ ನೋಡೋಕ್ಕಾಗ್ತಾಯಿಲ್ಲ, ಏನೇನು ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಕಲ್ತ್ಕೊಂಡಿದ್ದಾರೆ ಅಂತ ಕೇಳಿದ್ರೆ ನಮಗೇನೆ ಭಯ ಆಗುತ್ತೆ. ನಮ್ಮ ಇದ್ರಲ್ಲೆಲ್ಲ ಈ ಥರ ಇರಲಿಲ್ಲ, ಯಾಕೆ ಮಕ್ಕಳು ಇಷ್ಟು ಮುಂದುವರೆದು ಬಿಟ್ಟಿದ್ದಾರೆ ಅಂತ. ಆದರೆ ಪೇರೆಂಟ್ಸ್ ಪ್ರಾಬ್ಲಮ್ ಸ್ವಲ್ಪ ಇರುತ್ತೆ. ಯಾಕೆಂದರೆ ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿಯಾಗಿ ಹೋಗ್ತಾರೆ, ಮಕ್ಕಳ ಕಡೆ ಸ್ವಲ್ಪ ಗಮನ ಸ್ವಲ್ಪ ಇರುತ್ತೆ. ಅದಕ್ಕೋಸ್ಕರ ಮಕ್ಕಳು ಆ ಥರ ಆಗಿರ್ತಾರೆ. ಪ್ಲೀಸ್, ಮಕ್ಕಳಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಅವ್ರ ಬಗ್ಗೆನೂ ಸ್ವಲ್ಪ ಗಮನ ಕೊಡಿ. ಅವ್ರ ಜೊತೆನೂ ಸ್ವಲ್ಪ ಬೆರೀರಿ, ಮಾತಾಡಿ. ಸ್ಕೂಲಲ್ಲಿ ಏನಾಯಿತು, ಎತ್ತಾಯಿತು, ಹೇಗೆ ಏನು ಅಂತೆಲ್ಲ ಕೇಳಿ. ಬಂದಾಗ ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಹೇಗನ್ನಿಸ್ತು ಈ ವಿಡಿಯೋ? ವಿಡಿಯೋ ಇಷ್ಟ ಆದರೆ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye. ಈ ವಿಡಿಯೋ ಇಷ್ಟ ಆದರೆ ನೀವು ಎಂದೇ ಒಂದು ಒಳ್ಳೆ ಕಮೆಂಟ್ನ ಕೊಡಿ ನನಗೆ, ಹೇಗಿತ್ತು ಏನು ಮತ್ತು ಯಾವುದಾ ವಿಡಿಯೋ ಯಾವುದರ.